Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಅಳತೆ ಬ್ಲೌಸಲ್ಲಿ ಪ್ರತಿಯೊಂದು ಅಳತೆಯೂ ಕೂಡ ಕರೆಕ್ಟಾಗಿದ್ದು, ಸೊ ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ ಅಂತಂದರೆ ಇವಾಗ ನೋಡಿ, ಇದು ಅಳತೆ ಬ್ಲೌಸ್ ಬಂದು ಫ್ರಂಟು ಮತ್ತು ಬ್ಯಾಕು, ಸ್ಲೀವ್ಸ್ ಲೆಂತು, ದಪ್ಪ ಪ್ರತಿಯೊಂದು ಕೂಡ ಬ್ಲೌಸಲ್ಲಿ ಕರೆಕ್ಟಾಗಿದೆ. ಸೊ ಇದು ಬಂದು ಭುಜ ಜಾರುತ್ತಂತೆ, ಇದೊಂದು ಸಮಸ್ಯೆ ಮಾತ್ರ ಈ ಬ್ಲೌಸಲ್ಲಿದೆ. ಆದರೆ ಅವರು ವೇರ್ ಮಾಡಿ ನನಗೆ ವೇರ್ ಮಾಡಿದಾಗ ನೋಡಿದ್ನಲ್ಲ, ವೇರ್ ಮಾಡಿದಾಗ ಪ್ರತಿಯೊಂದು ಕೂಡ ಕರೆಕ್ಟಾಗಿದೆ, ಆದರೆ ಶೋಲ್ಡರ್ ಡ್ರಾಪ್ ಆಗ್ತಿದೆ. ಸೊ ಈ ರೀತಿ ಅಳತೆ ಬ್ಲೌಸ್ನ ನಮಗೆ ಅಳತೆಗೆ ಕೊಟ್ಟಾಗ ನಾವು ಯಾವ ರೀತಿ ಅದನ್ನು ಕರೆಕ್ಟ್ ಮಾಡಿ ಕಟ್ ಮಾಡ್ಕೋಬೇಕು ಅಂತ, ಆಮೇಲೆ ಕೆಲವೊಂದಷ್ಟು ಟ್ರಿಕ್ಸ್ಗಳನ್ನೂ ಕೂಡ ಹೇಳ್ಕೊಡ್ತೀನಿ, ಏನಕ್ಕೋಸ್ಕರ ಅದು ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಸೊ ಈ ರೀತಿ ಅಳತೆ ಬ್ಲೌಸ್ನ ಕೊಟ್ಟಾಗ ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ, ಬಿಗಿನರ್ಸ್ ಆಗಿ ನೀವು ಸ್ಟಿಚಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಕಂಪಲ್ಸರಿ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಖಂಡಿತ ಆಗೇ ಆಗುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಇವತ್ತಿನ ವೀಡಿಯೋದಲ್ಲಿ ಕಟಿಂಗ್ನಲ್ಲೇ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಏನು ನಿಮ್ಮ ಮಿಸ್ಟೇಕ್ ಮಾಡಿರ್ತೀರ ಕಟಿಂಗ್ನಲ್ಲಿ, ಆ ಮಿಸ್ಟೇಕಿಂದನೇ ನಿಮಗೆ ಈ ರೀತಿ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ ಅಂತ. ಸೊ ಇವಾಗ ಬನ್ನಿ ಸ್ಟಾರ್ಟ್ ಮಾಡ್ಕೊಳ್ಳೋಣ ಯಾವ ರೀತಿ ಕಟ್ ಮಾಡೋದು ಅಂತ. ಫಸ್ಟು ಚೆಸ್ಟ್ ಎದೆ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಯಾವುದೇ ಅಳತೆ ಬ್ಲೌಸ್ ಆದರೂ ಅಷ್ಟೇ ಇದೇ ಟ್ರಿಕ್ ಯೂಸ್ ಮಾಡಿ, ಬಟ್ ನಿಮಗೆ ಶೋಲ್ಡರ್ ಹಾರ್ಮೋನ್ ಅನ್ನೋದು ಸ್ವಲ್ಪ ಚೇಂಜ್ ಇರುತ್ತೆ, ದೊಡ್ಡದು ಚಿಕ್ಕದು ಇರುತ್ತೆ. ಅದನ್ನು ಬಿಟ್ಟರೆ ನಾರ್ಮಲಾಗಿ ಇನ್ಯಾವುದು ಕೂಡ ಇನ್ನೆಲ್ಲ ಸೇಮೇನೇ ಇರುತ್ತೆ. ಸೊ ಇದು ಬಂದು 8.5 ಬರ್ತಾಯಿದೆ. 8.5 ಅಂತಂದರೆ 34 ಸೈಜ್ ಬ್ಲೌಸು. ನಾವು 8.5ಗೆ 3 ಇಂಚನ್ನ ಆ್ಯಡ್ ಮಾಡಿ 11.5 ಇಲ್ವಾ 12. ಇವರು ಸ್ವಲ್ಪ ಬಟ್ಟೆ ಕೂಳೆ ಜಾಸ್ತಿ ಬಿಡೋಕ್ಕೆ ಹೇಳಿದ್ದಾರೆ, ಸೀಮಿಂಗ್ ಅಲೈಸ್ದು ಜಾಸ್ತಿ ಇರಲಿ ಬಟ್ಟೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು 12 ಇಂಚ್ಗೆ ತಗೊಂಡಿದ್ದೀನಿ. ನೀವು ಬೇಡ ಜಾಸ್ತಿ ಅಂತಂದರೆ ಸ್ವಲ್ಪ ಕೂಡ ಬಿಟ್ಕೋಬೋದು. ನೋಡಿ, ಫಸ್ಟು ಅರ್ಧ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಐರನ್ ಮಾಡಿ ಇಟ್ಕೊಳ್ಳಿ. ಸೊ ಈ ರೀತಿ ಐರನ್ ಮಾಡಿ ಇಟ್ಕೊಂಡಾದಮೇಲೆ ಅರ್ಧ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಬೆನ್ನಿನ ಪೂರ್ಣ ಉದ್ದನ ಈ ರೀತಿ ಇಟ್ಕೊಂಡು ನೋಡಿ, ಇಲ್ಲಿ ಭುಜದಿಂದ ಈ ರೀತಿ ಬ್ಯಾಕಲ್ಲಿ ಇಟ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಸೊ ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಫಸ್ಟು ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ, ಇದಾದಮೇಲೆ ಫ್ರಂಟ್ ಪಾರ್ಟ್ನ ತೋರಿಸ್ತೀನಿ. ಸೊ ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ವೀಡಿಯೋಸಲ್ಲೂ ಬ್ಯಾಕು ಮತ್ತು ಫ್ರಂಟು ಎರಡೂ ಕೂಡ ಒಂದೇ ಸಲ ಕಟ್ ಮಾಡೋದು ತೋರಿಸಿದ್ದೀನಿ. ಬಟ್ ಇದು ಬಿಗಿನರ್ಸ್ಗೆ ಸ್ವಲ್ಪ ಅರ್ಥ ಆಗೋದಿಲ್ಲ ಅಂತ ಅನ್ಕೋತೀನಿ, ಹಾಗಾಗಿ ಫ್ರಂಟು ಮತ್ತು ಬ್ಯಾಕ್ನ ಸಪ್ರೇಟ್ ಸಪ್ರೇಟ್ ಕಟ್ ಮಾಡಿ ತೋರಿಸ್ತೀನಿ ಇವಾಗ.
ಇವಾಗ ಈ ರೀತಿ ನೋಡಿ ಮಧ್ಯದಲ್ಲಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಫೋಲ್ಡಿಂಗ್ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಬೆನ್ನಿನ ಡೀಪ್ ಎಷ್ಟಿದೆ ಅಷ್ಟು ಡೀಪ್ಗೆ ಕರೆಕ್ಟಾಗಿ ಸಿಗುತ್ತೆ. ಒಂದು ಕಾಲು ಇಂಚಷ್ಟು ಮೇಲಕ್ಕೆ ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ನಾವು ಹೊಲ್ಗೆನ ಇಲ್ಲಿಗೆ ಬಂದಾಗ ಅದು ಉಲ್ಟಾ ತೆಗೆದಾಗ ಇಲ್ಲಿಗೆ ಕರೆಕ್ಟಾಗಿ ಕೂರುತ್ತೆ. ಹಾಗಾಗಿ ಸೊ ಇಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡಾಯ್ತಲ್ವ. ಇದಾದಮೇಲೆ ಹಾರ್ಮೋಲ್ದು ಇರುತ್ತೆ ಅಲ್ವ, ಹಾರ್ಮೋಲಿಂದ ಬ್ಯಾಕ್ ಡೀಪು ಈ ರೀತಿ ನೋಡಿ, ಇದು ಸ್ಲೀವ್ಸ್ ಅಟ್ಯಾಚ್ ಮಾಡಿರೋದು. ಸೊ ಅದನ್ನು ಕೂಡ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಹಾರ್ಮೋಲ್ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ಇದನ್ನು ಕೂಡ ಅಷ್ಟೇ ಅರ್ಧ ಇಂಚು ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದು ಎಷ್ಟು ಬಂದಿದೆ, ಹಾರ್ಮೋಲ್ ಕರೆಕ್ಟ್ ಇದೆಯಾ ಇಲ್ವಾ ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ. ನೋಡಿ, 5.75 ಇಂಚು ಆರ್ಮೋಲ್ ಇದೆ. ಸೊ 5.5 ಇಂಚು ಬಂದರೆ ಸಾಕಾಗುತ್ತೆ. ಅದಕ್ಕೋಸ್ಕರನೇ ಅವ್ರಿಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗುತ್ತೆ ಇದೆ. ಫಸ್ಟ್ ರೀಸನ್ ಬಂದು ಇದು. ಇವಾಗ ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ರಿ ಅಲ್ವಾ, ಆವಾಗ ನೋಡಿ ಫಸ್ಟ್ ರೀಸನ್ ಬಂದು ಕಾಲು ಇಂಚಷ್ಟು ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಇಲ್ಲಿ ಹಾರ್ಮೋಲ್ ಹತ್ರ ಲೂಸ್ ಆಗುತ್ತೆ, ಆವಾಗ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗುತ್ತೆ. ಸೊ ಇವಾಗ ಇದನ್ನು 5.5ಗೆ ಮಾರ್ಕ್ ಮಾಡ್ಕೊಳ್ಳೋಣ. 34 ಎದೆ ಸುತ್ತಳತೆಗೆಲ್ಲ ನಾವು 5.5ಗೆ ಮಾರ್ಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಇದಾದಮೇಲೆ ಬ್ಯಾಕ್ದು ನೆಕ್ ವಿಡ್ತ್ ಬಂದು ಇದಕ್ಕೆ 2.25 ಇಂಚು ಡೀಪು ಫಸ್ಟು ನೋಡ್ಕೊಳ್ಳಿ. ಡೀಪು 9 ಇಂಚಿಂದ ಕೆಳಗಡೆ ಇತ್ತು ಅಂತಂದರೆ ನೆಕ್ ವಿಡ್ತ್ನ 2 ಇಂಚ್ ಅಷ್ಟೇ ಇಟ್ಕೊಳ್ಳಿ. 9 ಇಂಚಿಂದ ನೋಡಿ ಈಗ 9 ಇಂಚಿದೆ, ಇಷ್ಟಿತ್ತು ಅಂತಂದರೆ 2.25 ಇಂಚನ್ನ ನೀವು ಇಟ್ಕೋಬೋದು. ಸೊ 2.25 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಭುಜನ ನೋಡಿಕೊಂಡು ನೋಡಿ, ಭುಜನ ಇದ್ರ ಮೇಲ್ಗಡೆ ಇಟ್ಟು ಕಾಲು ಇಂಚಷ್ಟು ಬಿಟ್ಟು ಇಟ್ಕೊಳ್ಳಿ. ಯಾಕಂದರೆ ಇಲ್ಲಿ ನೆಕ್ ಹತ್ರ ಸ್ಟಿಚಿಂಗ್ ಮಾಡ್ಕೋತೀರಲ್ವ. ಇದಾದಮೇಲೆ ಭುಜ ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ಸ್ಲೀವ್ಸ್ ಅಟ್ಯಾಚ್ ಮಾಡೋದಕ್ಕೋಸ್ಕರ ಅರ್ಧ ಇಂಚ್ ಬೇಕು, ಹಾಗಾಗಿ ಅರ್ಧ ಇಂಚನ್ನ ಆ್ಯಡ್ ಮಾಡ್ಕೊಳ್ಳಿ. ಇದಾದಮೇಲೆ ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಂಡ್ರೆ ಆಯಿತು. ಇವಾಗ ಬ್ಯಾಕ್ ಪಾರ್ಟ್ ನೋಡಿ, ಈ ರೀತಿ 5.5 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಇಲ್ಲಿ ಬಂದು 1 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ ಸಾಕು. ಸೊ 1 ಇಂಚನ್ನ ಮಾರ್ಕ್ ಮಾಡಿಕೊಂಡು ಎದೆ ಸುತ್ತಳತೆ ಬಂದು 8.5 ಇದೆ, 8.5ಗೆ ಮಾರ್ಕ್ ಮಾಡ್ಕೊಳ್ಳಿ. 8.5ಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಇದರ ಎರಡರ ಮಧ್ಯಕ್ಕೆ ಒಂದು ಡಾಟ್ ಅನ್ನೋದನ್ನು ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಟ್ಟರೆ, ಸೊ ನೋಡಿ ಈ ರೀತಿ ರೌಂಡ್ ಶೇಪ್ ಕೊಟ್ಟರೆ ಬ್ಯಾಕ್ ಸೈಡ್ದು ನಿಮಗೆ ರೆಡಿಯಾಗಿ ಹೋಗುತ್ತೆ. ಇದಾದಮೇಲೆ ಸೊ ಇಲ್ಲಿ 2 ಕಾಲಿದೆ ಅಲ್ವಾ, ಇಲ್ಲಿ 3 ಇಂಚ್ಗೆ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಬ್ರಾಡಾಗಿ ಬೇಕಾಗುತ್ತೆ ನಿಮಗೆ. ಬ್ರಾಡ್ ಬೇಡ ಅಂತಂದರೆ ಒಂದು 2.5 2.75ಗೆ ಸಾಕಾಗುತ್ತೆ. ಬ್ರಾಡ್ ಬೇಕು ಅಂತಂದರೆ ನೀವು 3 ಇಂಚ್ಗೆ ಆ್ಯಡ್ ಮಾಡ್ಕೊಳ್ಳಿ. ಈ ರೀತಿ ಹಾಕೊಂಡಾದಮೇಲೆ ಇಲ್ಲಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ನಿಮಗೆ ರೌಂಡ್ ಶೇಪ್ ಕೊಡೋದು ಬರೋದಿಲ್ಲ ಅಂತಂದರೆ ಅರ್ಧ ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಅನ್ನೋದನ್ನು ಕೊಡಿ. ಆವಾಗ ನಿಮಗೆ ರೌಂಡ್ ಶೇಪ್ ಅನ್ನೋದು ರೆಡಿ ಆಯಿತು. ಇದು ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ಇದಾದಮೇಲೆ ಭುಜದ ಮಧ್ಯದಿಂದ 3 ಇಂಚ್ಗೆ ಡಾಟ್ನ ಮಾರ್ಕ್ ಮಾಡ್ಕೊಳ್ಳಿ. 3 ಇಂಚು ಅಥವಾ 4 ಇಂಚು ಯಾವತ್ತೂ ಅಷ್ಟೇ ಬ್ಯಾಕ್ದು ಡೀಪ್ ಎಷ್ಟಿರುತ್ತೆ ಅದರಿಂದ ಸ್ವಲ್ಪ 1 ಇಂಚಷ್ಟು ಕೆಳಗಡೆ ನಿಮಗೆ ಡಾಟ್ ಪಾಯಿಂಟ್ ಅನ್ನೋದು ಬರಬೇಕು. ಆವಾಗ ನಿಮಗೆ ಕರೆಕ್ಟಾಗಿ ಆಗುತ್ತೆ. ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಹೋಗುತ್ತೆ. ಸೊ ಸೊಂಟದ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ಕೂಡ ಅಳತೆ ಬ್ಲೌಸಲ್ಲಿ ನೋಡ್ಕೊಳ್ಳಿ. ಸೊ ಈ ರೀತಿ ಬ್ಲೌಸ್ನ ಇಟ್ಟು ಕಾಜಾಪಟ್ಟಿ ಸೈಡು ತಗೋಬೇಡಿ, ಕಾಜಾಪಟ್ಟಿ ಸ್ಟಿಚಿಂಗ್ ಇರುತ್ತೆ ಅಲ್ವಾ, ಅದನ್ನು ತಗೋಬೇಡಿ. 28 ಇದೆ. ಸೊ 28 ಇರೋದಕ್ಕೆ 7 ಇಂಚನ್ನ ತಗೊಳ್ಳಿ. 7 ಇಂಚ್ ತಗೊಂಡು 1 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು. ಯಾಕಂದರೆ ಇಲ್ಲಿ ಡಾಟ್ಗೆ ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಹೋಗುತ್ತೆ ಅಲ್ವಾ, ಹಾಗಾಗಿ ಅಲ್ಲಿ 1 ಇಂಚ್ ಎಕ್ಸ್ಟ್ರಾನ ಆ್ಯಡ್ ಮಾಡಿದ್ರೆ ಇದು ಸೈಡ್ ಫಿಟ್ಟಿಂಗ್ ಲೈನ್. ಸೊ ನೋಡಿದ್ರಲ್ವ, ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ಬ್ಯಾಕ್ ಪಾರ್ಟಲ್ಲಿ, ಇವಾಗ ನಾವು ಬ್ಯಾಕ್ ಪಾರ್ಟಲ್ಲಿ ಎಷ್ಟಕ್ಕೆ ಕಟ್ ಮಾಡ್ಕೊಂಡಿದ್ವಿ, ಫ್ರಂಟಲ್ಲೂ ಕೂಡ ಅಷ್ಟೇ ಅಷ್ಟಕ್ಕೇ ಕಟ್ ಮಾಡಬೇಕು. ಸೊ ನಿಮಗೆ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಒಂದೇ ವಿಡಿಯೋದಲ್ಲಿ ಫ್ರಂಟು ಮತ್ತು ಬ್ಯಾಕು ಎರಡನ್ನೂ ಕೂಡ ತೋರಿಸಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಾನು ಇದರಲ್ಲಿ ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡೋದನ್ನು ತೋರಿಸಿದ್ದೀನಿ. ವಿಡಿಯೋ ತುಂಬ ಲೆಂತಿ ಆದಷ್ಟು ನಿಮಗೆ ಬಿಗಿನರ್ಸ್ ಆಗಿದ್ದರೆ ಅದು ಕಲ್ತ್ಕೊಳ್ಳೋದಕ್ಕೆ ಕಷ್ಟ ಅಂತ ಅನಿಸುತ್ತೆ. ಸೊ ಈ ರೀತಿ ಕಟ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಒಂದು ಸಲ ಕಟಿಂಗ್ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫ್ರಂಟ್ ಪಾರ್ಟ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು, ಹಾಗೆಯೇ ಡಾಟ್ನ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು, ಪ್ರತಿಯೊಂದನ್ನು ಕೂಡ ಡೀಟೇಲ್ಸ್ ಆಗಿ ಹೇಳ್ಕೊಡ್ತೀನಿ. ಯಾರಾದರೂ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಆವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆವಾಗ ನೀವು ಕೂಡ ವೀಡಿಯೋನ ವಾಚ್ ಮಾಡ್ಬೋದು. ಬನ್ನಿ ಇವಾಗ ಇದನ್ನು ಕಟಿಂಗ್ ಮಾಡಿಬಿಡೋಣ. ಸೊ ನೋಡಿ, ಬ್ಯಾಕ್ ಪಾರ್ಟ್ ಅನ್ನೋದು ಕಟಿಂಗ್ ಮಾಡಿರೋದು ರೆಡಿ ಆಯಿತು. ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ಕಟ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ಅಳತೆ ಅನ್ನೋದು ನಿಮಗೆ ಸಿಗುತ್ತೆ. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.